Welcome to Plantation Info. Silver oak ಮರವು ಕಾಳುಮೆಣಸನ್ನು ಬೆಳೆಯಲು ಒಂದು ಉತ್ತಮ ಸಪೋರ್ಟ್ ನೀಡುವ ಮರವಾಗಿದೆ. ಈ ಮರದ ಎಲೆಗಳು ಫಿಲ್ಟರ್ ಶೇಡನ್ನು ನೀಡುವುದರಿಂದ ಕಾಳುಮೆಣಸಿನ ಬಳ್ಳಿಯು ಇದರಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. intensive pepper ಕಲ್ಟಿವೇಷನ್ ಮಾಡಬೇಕೆಂದಿದ್ದರೆ ಹದಿನೈದು ಇಂಟು ಹದಿನೈದು ಅಡಿಗಳ ಅಂತರದಲ್ಲಿ ಸಿಲ್ವರ್ ಅನ್ನು ಬೆಳೆಸಿ ಅದರಲ್ಲಿ ಕಾಳುಮೆಣಸನ್ನು ನೆಡಬಹುದು. ಈ ಮರದ ತೊಗಟೆಗಳು ದಪ್ಪವಾಗಿರುವುದರಿಂದ ಇದರಲ್ಲಿ kalumenasu ಚೆನ್ನಾಗಿ ಹಬ್ಬುತ್ತದೆ. ಇದಕ್ಕೆ ದಾರದಿಂದ ಬಿಗಿಗೊಳಿಸುವ ಅವಶ್ಯಕತೆ ಇರುವುದಿಲ್ಲ. ಸಿಲ್ವರ್ ಮರವು ಡೀಪ್ ರೂಟೆಡ್ ಗಿಡವಾಗಿರುವುದರಿಂದ ಮೇಲಿನ ಪೋಷಕಾಂಶಗಳನ್ನು ಹೀರಿಕೊಳ್ಳುವುದಿಲ್ಲ, ಕೆಳಗಿನ ಸ್ತರಗಳಲ್ಲಿರುವ ಪೋಷಕಾಂಶಗಳನ್ನು ಮಾತ್ರ ಹೀರಿಕೊಳ್ಳುತ್ತದೆ. ಈ ಮರದ ಬೇರುಗಳು ಆಳವಾಗಿ ಹೋಗುವುದರಿಂದ ಮಣ್ಣಿನ ಸವಕಳಿಯನ್ನು ಕೂಡ ತಪ್ಪಿಸುತ್ತದೆ. ಕಾಫಿ ತೋಟಗಳಿಗೆ ಅಥವಾ ಟೀ ತೋಟಗಳಿಗೆ ನೆರಳಿನ ಮರವಾಗಿ ಕೂಡ ಸಿಲ್ವರನ್ನು ಬೆಳೆಸಬಹುದು. ಸಿಲ್ವರನ್ನು ನೆಟ್ಟು ನಾಲ್ಕರಿಂದ ಐದು ವರ್ಷಗಳ ಅಂತರದಲ್ಲಿ ಇದಕ್ಕೆ ಮೆಣಸಿನ ಬಳ್ಳಿಯನ್ನು ಹಬ್ಬಿಸಬಹುದು. kalumenasu ನೆಟ್ಟು ಇಪ್ಪತ್ತೈದು ವರ್ಷಗಳ ನಂತರ ಇಳುವರಿ ಕಡಿಮೆ ಆಗುತ್ತಾ ಬರುತ್ತದೆ. ಅದೇ ಸಮಯದಲ್ಲಿ ಸಿಲ್ವರ್ ಕೂಡ ಬೆಳೆದು ದೊಡ್ಡದಾಗಿದ್ದು ಟಿಂಬರ್ ವ್ಯಾಲ್ಯೂ ಕೂಡ ದೊರೆಯುತ್ತದೆ. ಆಗ ನಾವು ಕಾಳುಮೆಣಸನ್ನು ತೆಗೆದು ಸಿಲ್ವರ್ ಮರವನ್ನು ಟಿಂಬರ್ಗೆ ಕೊಡಬಹುದು. ಇದರಿಂದ ನಮಗೆ ಹೆಚ್ಚಿನ ಹಣ ಸಿಗುತ್ತದೆ. ನೀವು ಕೂಡ ಹೆಚ್ಚಿನ ಆದಾಯಕ್ಕೆ ಸಿಲ್ವರ್ ಮರದಲ್ಲಿ ಕಾಳುಮೆಣಸಿನ ಗಿಡವನ್ನು ಹಬ್ಬಿಸಬಹುದು. ಈ ಮರವು ನೇರವಾಗಿ ಬೆಳೆಯುವುದರಿಂದ ಇದರಲ್ಲಿ kalumenasu ತುಂಬ ಚೆನ್ನಾಗಿ ಹಬ್ಬುತ್ತದೆ ಹಾಗೂ ಕಾಳುಮೆಣಸಿನ ನಿರ್ವಹಣೆ ಮಾಡುವುದು ಕೂಡ ತುಂಬ ಸುಲಭವಾಗುತ್ತದೆ. ಹೆಚ್ಚಿನ ಆದಾಯಕ್ಕೆ ನೀವು ಕೂಡ ಸಿಲ್ವರ್ ಮರದಲ್ಲಿ ಕಾಳುಮೆಣಸನ್ನು ಬೆಳೆಯಬಹುದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ನಮ್ಮ ಚಾನಲ್ಗೆ ತುಂಬ ಜನ ಜಾಯ್ನ್ ಆಗಿ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರಿಗೆ ನಾನು ಈ ವಿಡಿಯೋದ ಮೂಲಕ ಧನ್ಯವಾದಗಳನ್ನು ಕೂಡ ಹೇಳುತ್ತೇನೆ. Thank you.